ಶಿವಮೊಗ್ಗ ಮಹಾನಗರ ಪಾಲಿಕೆ ಒಂದನೇ ವಾರ್ಡ್ ವ್ಯಾಪ್ತಿ ಸೋಮಿನಕೊಪ್ಪದಲ್ಲಿರುವ ಕೆರೆಯು ಶಿವಮೊಗ್ಗ ತಾಲೂಕಿನಲ್ಲಿಯೇ ಅತಿದೊಡ್ಡ ಕೆರೆ ಎಂಬ ಖ್ಯಾತಿಗೆ ಪಾತ್ರವಾಗಿದೆ. ಪ್ರಸ್ತುತ ವರ್ಷ ಕೂಡ ಕೆರೆಯ ನೀರಿನ ಸಂಗ್ರಹದ ಪ್ರಮಾಣ ಗರಿಷ್ಠ ಮಟ್ಟ ತಲುಪಿದೆ. ಆದರೆ ವಿಶಾಲವಾದ ಕೆರೆಯನ್ನು ಪ್ರವಾಸಿ ತಾಣವಾಗಿ ಅಭಿವೃದ್ಧಿಗೊಳಿಸುವ ಯೋಜನೆಗಳು ಸಂಪೂರ್ಣ ಮೂಲೆಗುಂಪಾಗಿವೆ. ಆಡಳಿತದ ದಿವ್ಯ ನಿರ್ಲಕ್ಷ್ಯಕ್ಕೆ ತುತ್ತಾಗಿದೆ. ಸದ್ಯ ಕೆರೆಯ ಸುತ್ತಮುತ್ತಲು ಅವ್ಯವಸ್ಥೆ ಆವರಿಸಿದ್ದು, ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ. ಸಣ್ಣ ನೀರಾವರಿ ಇಲಾಖೆ ಅಧೀನದಲ್ಲಿರುವ ಸೋಮಿನಕೊಪ್ಪ ಕೆರೆಯನ್ನು ಈ ಹಿಂದೆ ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಡಳಿತ ತನ್ನ ಸುಪರ್ದಿಗೆ ತೆಗೆದುಕೊಂಡಿತ್ತು. ತನ್ನ ಬಳಿ ಇರುವ ಕೋಟ್ಯಾಂತರ ರೂಪಾಯಿ ಅನುದಾನದಲ್ಲಿ ಕೆರೆಯನ್ನು ಸರ್ವಾಂಗೀಣ ಅಭಿವೃದ್ಧಿಗೊಳಿಸಿ ನಗರದ ಪ್ರವಾಸಿ ತಾಣವಾಗಿ ರೂಪಿಸುವುದಾಗಿ ಹೇಳಿಕೊಂಡಿತ್ತು. ಕೆರೆಯಲ್ಲಿ ಬೋಟಿಂಗ್ ವ್ಯವಸ್ಥೆ, ಕೆರೆಯ ಏರಿಯಾ ಮೇಲೆ ವಾಕಿಂಗ್ ಪಾತ್ ನಿರ್ಮಾಣ, ವಿದ್ಯುತ್ ದೀಪಗಳ ಅಳವಡಿಕೆ, ಕೆರೆ ಮಧ್ಯೆ ವ್ಯೂ ಪಾಯಿಂಟ್ ನಿರ್ಮಾಣ, ಮಕ್ಕಳ ಆಟದ ಸಾಮಗ್ರಿಗಳ ಅಳವಡಿಕೆ, ಆಸನಗಳ ವ್ಯವಸ್ಥೆ, ಕೆರೆ ಸುತ್ತಲೂ ಫೆನ್ಸಿಂಗ್ ಅಳವಡಿಕೆ ಸೇರಿದಂತೆ ಕೆರೆ ಸಂರಕ್ಷಣೆ ಹಾಗೂ ಒತ್ತುವರಿ ತೆರವಿಗೆ ಕ್ರಮ ಕೈಗೊಳ್ಳುವುದಾಗಿ ಹೇಳಿತ್ತು. ಈ ಸಂಬಂಧ ಸರಿಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿಸ್ತೃತ ಯೋಜನೆ ಸಿದ್ಧಪಡಿಸಿತ್ತು. ಈ ಸಂಬಂಧ ರಾಜ್ಯ ಸರ್ಕಾರದಿಂದಲೂ ಅನುಮತಿ ಪಡೆದುಕೊಂಡಿತ್ತು. ಆದರೆ ತದನಂತರ ಉಲ್ಟಾ ಹೊಡೆದಿದ್ದ ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರ ಕೆರೆ ಅಭಿವೃದ್ಧಿಗೊಳಿಸುವ ಯೋಜನೆಯಿಂದ ಹಿಂದೆ ಸರಿದಿತ್ತು. ಕೆಲ ಸಣ್ಣ ಪುಟ್ಟ ಕಾಮಗಾರಿಗಳನ್ನು ನಡೆಸಿ ಕೈ ತೊಳೆದುಕೊಂಡಿತ್ತು. ಪ್ರಾಧಿಕಾರ ನಡೆಸಿದ ಕಾಮಗಾರಿಯು ಕಳಪೆಯಾಗಿದ್ದ ಆರೋಪಗಳು ಕೇಳಿಬಂದಿದ್ದವು. ಇದೀಗ ಸೋಮಿನಕೊಪ್ಪ ಕೆರೆಯನ್ನು ನಗರಾಭಿವೃದ್ಧಿ ಪ್ರಾಧಿಕಾರ ತನ್ನ ಒಡೆತನಕ್ಕೆ ತೆಗೆದುಕೊಂಡ ನಂತರ ಸದರಿ ಕೆರೆಯನ್ನು ಹೇಳುವವರು ಕೇಳುವವರು ಯಾರೂ ಇಲ್ಲದಂತಾಗಿದೆ. ಒಂದೆಡೆ ಕೆರೆ ಅಭಿವೃದ್ಧಿಗೆ ಪ್ರಾಧಿಕಾರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ, ಮತ್ತೊಂದೆಡೆ ಸಣ್ಣ ನೀರಾವರಿ ಇಲಾಖೆಯು ತನಗೂ ಕೆರೆಗೂ ಸಂಬಂಧವೇ ಇಲ್ಲದಂತೆ ನಡೆದುಕೊಳ್ಳುತ್ತಿದೆ ಎಂದು ಸ್ಥಳೀಯ ನಾಗರಿಕರು ದೂರುತ್ತಾರೆ. ಕೆರೆಯ ಸುತ್ತಮುತ್ತಲೂ ಖಾಸಗಿ ಲೇಔಟ್ ನಿರ್ಮಾಣವಾಗುತ್ತಿದ್ದು, ಕೆರೆ ಜಾಗ ಒತ್ತುವರಿಯಾಗಿರುವ ಆರೋಪಗಳಿವೆ. ಕೆಲವರು ಕೆರೆಗೆ ಘನತ್ಯಾಜ್ಯಗಳನ್ನು ತಂದು ಹಾಕುತ್ತಿದ್ದಾರೆ. ಕೆರೆ ಏರಿಯಾ ಮೇಲೆ ಗಿಡಗಂಟೆ ಬೆಳೆದುಕೊಂಡು ಅವ್ಯವಸ್ಥೆಯ ಆಗರವಾಗಿದೆ. ಲೇಔಟ್ಗಳ ಚರಂಡಿ ನೀರನ್ನು ಕೆರೆಗೆ ಬಿಡಲಾಗುತ್ತಿದೆ ಎಂದು ನಾಗರಿಕರು ಆರೋಪಿಸುತ್ತಾರೆ. ಇನ್ನಾದರೂ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತವು ಶಿವಮೊಗ್ಗ ತಾಲೂಕಿನಲ್ಲಿಯೇ ಅತಿದೊಡ್ಡ ಕೆರೆಯಾದ ಸೋಮಿನಕೊಪ್ಪ ಕೆರೆಯನ್ನು ಪ್ರವಾಸಿ ತಾಣವಾಗಿ ರೂಪಿಸಿ ಸಂರಕ್ಷಣೆಗೆ ಅಗತ್ಯ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಗಮನ ಹರಿಸಬೇಕಾಗಿದೆ ಎಂದು ನಾಗರಿಕರು ಆಗ್ರಹಿಸುತ್ತಾರೆ.
ಶಿವಮೊಗ್ಗ ಮಹಾನಗರಕ್ಕೆ ಪಾಲಿಕೆ ಒಂದನೇ ವಾರ್ಡ್ ಸೋಮಿನಕೊಪ್ಪ ಅತಿ ದೊಡ್ಡ ಕೆರೆ.
ಮಹಾನಗರ ಒಂದನೇ ವಾರ್ಡ್ ಸೋಮಿನಕೊಪ್ಪ ಅತಿ ದೊಡ್ಡ ನಮ್ಮ
ನಮ್ಮ ಶಿವಮೊಗ್ಗ ತಾಲೂಕಲ್ಲಿ ಅತಿ ದೊಡ್ಡ ಕೆರೆ ಸೋಮಿನಕೊಪ್ಪ. ಹೆಚ್ಚು ನೂರು ಎಕರೆ ಅಧಿಕ
ಕ್ಕಿಂತ ಅಧಿಕ ದೊಡ್ಡದು.
ಇದೆ. ಆದರೆ
ಆದರೆ ನಮ್ಮ ಸೋಮಿನಕೊಪ್ಪ ಕೆರೆ ಅತಿ ದೊಡ್ಡದು. ಸೂಡಾದವರು ಒಂದು ಹತ್ತು ಕೋಟಿ ರೂಪಾಯಿ ಶಾಂಕ್ಷನ್ ಮಾಡಿ ಬೋಟಿಂಗ್ ಮಾಡ್ತೀವಿ, ಲೈಟಿಂಗ್ ಮಾಡ್ತೀವಿ, ಮತ್ತು ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಮಾಡಿದ್ರು. ಒಂದು ಸ್ವಲ್ಪ ಏರಿ ಮಾಡಿದ್ರು, ಕಾಲುವೆ ಮಾಡಿದ್ರು, ಅದು ಕಳಪೆ ಕಾಮಗಾರಿ ಮಾಡಿ ಎಲ್ಲ ಹೊಡೆದೋಗ್ಬಿಡ್ತು. ಮತ್ತು ಅವಲ್ಲಿಗಿಂದನೂ ಎರಡು ವರ್ಷ ಆಯಿತು, ಏನು ತಿರುಗಿ ನೋಡಿಲ್ಲ. ಎಲ್ಲ ಗ ಕೆರೆಯನ್ನು ಗಲೀಜಾಗ್ಬಿಟ್ಟಿದೆ ಮತ್ತು ಕೆರೆ ಎಲ್ಲ ಪೂರ್ತಿ ಹಾಳಾಗೋಗ್ತಿದೆ. ಆದರೆ ನಮ್ಮ ಶಿವಮೊಗ್ಗದಲ್ಲಿ ಇರೋ ಅತಿ ದೊಡ್ಡ ಕೆರೆ ಆದ್ರೂ ಏನು ಇಲ್ಲಿ ಕೆಲಸಗಳು ಆಗ್ತಿಲ್ಲ. ಈಗ ಸರ್ಕಾರ ಇಲ್ಲಿಗೆ ನಮ್ಮ ಜಿಲ್ಲಾಧಿಕಾರಿಗಳಾಗಲಿ, ತಹಸೀಲ್ದಾರ್ ಆಗಲಿ, ಮತ್ತು ನಮ್ಮ ಎಸ್ ಪಿ ಸಾಹೇಬ್ರಾಗಲಿ ಎಲ್ಲರೂ ಇಲ್ಲಿ ಗಮನಿಸಿ ನಮ್ಮ ಕೆರೆಯನ್ನು ನಮ್ಮ ಸೋಮಿನಕೊಪ್ಪ ಅಭಿವೃದ್ಧಿ ಮಾಡಿಕೊಡ್ಬೇಕು.
ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಗೆ ನಾವೊಂದು ಮನವಿ, ಶಿವಮೊಗ್ಗ ಸೋಮಿನಕೊಪ್ಪ ಅತಿ ದೊಡ್ಡ ಕೆರೆ ಒಂದು ಮನವಿ ಮಾಡಿ ಆ, ಏನಾರ ಒಂದು ಅನುದಾನ ಅನುದಾನ ನಮಗೆ ಈ ಕೆರೆಗೆ ನೀವು ಕೊಡಬೇಕಂತ ನಾವು ಮನವಿ ಮಾಡಿ ಕೇಳಿದ್ವಿ.
ಸಿದ್ದರಾಮಯ್ಯ shimoga ಶಿವಮೊಗ್ಗ ತಾಲೂಕಿಗೆ ಏನಾರ ಅನುದಾನ ನಮ್ಮ ಶಿವಮೊಗ್ಗ ತಾಲೂಕಿನ ಸೋಮಿನಕೊಪ್ಪ ಕೆರೆ ಅತಿ ದೊಡ್ಡ ಕೆರೆ. ಆದರೆ ನಮ್ಮ ಕೆರೆಗೆ ಏನೂ ಅಭಿವೃದ್ಧಿ ಆಗ್ತಿಲ್ಲ. ಮತ್ತು ಒತ್ತುವರಿ ಆ ಕಡೆಯಿಂದ ಈ ಕಡೆಯಿಂದ ಲೇಔಟಲ್ಲಿ ಗಲೀಜು ನೀರು ಮತ್ತು ವಿ ಜಿ ಡಿ ನೀರು ಎಲ್ಲ ಈ ಕಡೆ ಚರಂಡಿ ಮನೆಗಳು ಜಾಸ್ತಿ ಆದಾಗ ಎಲ್ಲ ನೀರು ಬಂದು ನೀರೆಲ್ಲ ನಮ್ಮ ದನ ಕರ ಕುಡಿಯೋ ನೀರೆಲ್ಲ ಹಾಳಾಗ್ತಿದೆ. ಅದಕ್ಕೆ ಆ ನೀರು ಬೇರೆ ಕಡೆ ಹೋದಂಗೆ ಮಾಡಿ ನಮ್ಮ ಕೆರೆ ಸ್ವಚ್ಛವನ್ನು ಇಡೋಕ್ಕೆ ನಮ್ಮ ಸರ್ಕಾರದಿಂದ ಒಂದು ಮನವಿ ನಾವು ಮಾಡ್ತಿದ್ದೀವಿ. ಮತ್ತು ನಮ್ಮ ಕೆರೆ ಶಿವಮೊಗ್ಗದಲ್ಲಿ ಅತಿ ದೊಡ್ಡ ಕೆರೆ, ನಮ್ಮ ಕೆರೆ ಅಭಿವೃದ್ಧಿ ಮಾಡಿಕೊಡಿ ಅಂತ ನಿಮ್ಮಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿ ಒಂದು ಮಾಡ್ತಿದ್ದೀವಿ ನಾವು. ಮತ್ತು ನಮ್ಮ ಈ ಕೆರೆಯಲ್ಲಿ ಬೇಸಿಗೆಯಲ್ಲಿ ಮಳೆಗಾಲ ಇರಲಿ ಫುಲ್ ಇರುತ್ತೆ ನೀರು, ಒಂದು ಬೋಟಿಂಗು, ಒಂದು ಟೂರಿಸ್ಟ್ ಪ್ಲೇಸು, ಮತ್ತು ಪಾರ್ಕು, ವಾಕಿಂಗು ವಾಕಿಂಗ್ ಪ್ಲೇಸ್ ಎಲ್ಲ ಇದ್ದರೆ ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ. ಮತ್ತು ಸಾವಿರಾರು ಜನ ಇಲ್ಲೆಲ್ಲ ಮಾಡಿದರೆ ಅನುಕೂಲ ಆಗಿರುತ್ತೆ, ಚೆನ್ನಾಗಿರತ್ತೆ, ಸ್ವಚ್ಛ ಇರುತ್ತೆ ಕೆರೆ. ಅದು ಮಾಡಿಕೊಡ್ಬೇಕಂತೇಳಿ ನಮ್ಮ ನಮ್ಮ ಸರ್ಕಾರದಿಂದ ಒಂದು ಮನವಿ ಮಾಡ್ತಿದ್ದೀವಿ, ಮಾಡಿಕೊಡ್ಬೇಕು ಅಂತೇಳಿ ನಮ್ಮದೊಂದು ಕೋರಿಕೆ.